ಎಲ್ಲರೂ ನೋಡ್ತಾ ಇದ್ದೀವಿ, ಬಟ್ ಆ ಥರ ಯಾವುದೂ ಇಲ್ಲ. ಎನಿವೇ ನಮ್ಮ ಹೈಕಮಾಂಡ್ ರಾಹುಲ್ ಗಾಂಧಿ ಸಾಹೇಬರು, ಸೋನಿಯಾ ಗಾಂಧೀಜಿ ಆ್ಯಂಡ್ ಖರ್ಗೆ ಸಾಹೇಬರು ತೀರ್ಮಾನ ಮಾಡ್ತಾರೆ. ನಾಯಕ ಈ Karnataka ದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಸರ್ಕಾರ 2.5 ವರ್ಷ ಭ್ರಷ್ಟಾಚಾರ ರಹಿತ ಮತ್ತು Karnataka ದ ಕನ್ನಡಿಗರಿಗೆ ಏನು 5 ಗ್ಯಾರಂಟಿ ಜೊತೆಗೆ ಮತ್ತು ಹೆಚ್ಚಿನ ಕೆಲಸ ಮಾಡಿರ್ತಕ್ಕಂಥದ್ದಿದೆ. ಅದು ಏನು ಇದ್ರೂ ಹೈಕಮಾಂಡ್ ತೀರ್ಮಾನ ಅಂತಿಮ ಅನ್ನುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಯಾರ, ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳ್ಯಾರ.
ಈಗ ಮಾಧ್ಯಮಗಳ ಹೊರತಾಗಿ ಕೂಡ ಆಯಾ ಶಾಸಕರು ದೆಹಲಿಗೆ ಹೋಗಿ ಅವರ ಆಪ್ತರನ್ನ ಭೇಟಿ ಆಗ್ತಾ ಇರ್ತಕ್ಕಂಥದ್ದು, ಒಂದು ಬಣದ ವಿಚಾರವಾಗಿ ಅವ್ರು ಮುಂದಿಟ್ಟು ಮಾತಾಡ್ತಾ ಬಂದಿರತಕ್ಕಂಥದ್ದು ಕೂಡ ಗೊತ್ತಿದೆ. ಇದು ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಚಾರ ಬಂದಿದೆ.
ಬಂದ KPCC ಅಧ್ಯಕ್ಷರು ಹೇಳಿದಾರಲ್ಲ, CM ಸಾಹೇಬರು ಹೇಳಿದ್ದಾರೆ, ದಿಲ್ಲಿ ಹೋಗೋದೇನು ಅಪರಾಧ ಅಲ್ಲ, ಅಲ್ಲಿ ನಮ್ಮ ವರಿಷ್ಠರಿಗೆ ಭೇಟಿ. ಈಗ 2.5 ವರ್ಷ ನಂತರ ಮಂತ್ರಿಮಂಡಲ ರೀಶಫಲ್ ಆಗ್ತೈತಿ, ಹೊಸಬರಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಮಂತ್ರಿ ಆಗೋಕ್ಕೆ ಕೇಳಲಿಕ್ಕೆ ಹೋಗಿರ್ಬೋದು ಅಷ್ಟೆ.
ಸರ್ ನೀವು
ಈಗ DK Shivakumar ಅವರು ನಾ ಪಕ್ಷಕ್ಕಾಗಿ ದುಡಿದಿದ್ದೀನಿ, ಅವ್ರ ಅಭಿಮಾನಿ, ಅವರು ಬೆಂಬಲಿಗ ಶಾಸಕರು ಹೇಳ್ತಾ ಇರೋದು DK Shivakumar ಅವರು ಪಕ್ಷಕ್ಕಾಗಿ ದುಡಿದಿದ್ದಾರೆ, ಅವರಿಗೆ ಕೂಲಿ ಕೊಡಲೇಬೇಕು ಅಂತ. ಕೂಲಿ ಸಿಗುತ್ತಾ ಸರ್ ಅವ್ರಿಗೆ?
ಅಲ್ಲ, ಏನು ತಪ್ಪೇನಿಲ್ಲ, ಎಲ್ಲರೂ ಕೇಳ್ತಾರೆ, ಸಾಹೇಬರು DK ಸಾಹೇಬರು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ. ಅಂತಿಮವಾಗಿ ಹೈಕಮಾಂಡ್, ಈ ನಮ್ಮ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ತೀರ್ಮಾನ KPC ಅಧ್ಯಕ್ಷರು ಹೇಳಿದ್ದಾರೆ, CM ಸಾಹೇಬರು ಹೇಳಿದ್ದಾರೆ, ಹೈಕಮಾಂಡ್ ತೀರ್ಮಾನ ಅಂತಿಮ ಅಂತೇಳಿ. ಅದು ನಾವು ಸಣ್ಣವರು, ಆ ಲೆವೆಲ್ ಮಾತಾಡೋಕೆ ನಮಗೆ ಆಗೋಲ್ಲ, ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ.
ಅಲ್ಲ ಸರ್,
ಹಾಂ
ಈ ಬಣ ರಾಜಕೀಯ ಅಂತ ಬಂದಾಗ ನೀವು DK Shivakumar ಜೊತೆಗೆ ಇರ್ತೀರೋ CM ಜೊತೆ?
ತಾವು ಕೂಡ.
ನೋಡ್ರಿ, DK Shivakumar ಸಾಹೇಬರು ನಮ್ಮ ನಾಯಕರು, CM ಸಾಹೇಬರು ನಮ್ಮ ನಾಯಕರು. ಅದ್ರಾಗೆ ಈ ಬಣ ಗಿಣ ಇಲ್ಲ, Congress ಬಣ ಒಂದೇ, ಅದು ಆ ಥರ ಯಾವುದಿಲ್ಲ. ಮಾಧ್ಯಮದ ಸರಿ ಈಗ ಹಿಂಗೆ ಕ್ವಶನ್ ಕೇಳ್ತೀರಿ, ನಮ್ಮ ಕಡೆಯಿಂದ ಹೇಳಿಸ್ಕೊಂತೀವಿ ನಾವು ಅಷ್ಟೇ.